ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಎಲ್ಲ ಡ್ರೈವರ್ಗೂ ಗೊತ್ತಿರೋ ಹಾಗೆ ಸೆಂಟ್ರಲಲ್ಲಿ ನಮ್ಮ ಅಮಿತ್ ಶಾ ಅವರು ಒಂದು ಕಾಯ್ದೆಯನ್ನು ಜಾರಿ ತಂದಿದ್ದರು. ಏನಪ್ಪ ಕಾಯ್ದೆ ಅಂದರೆ, ಹಿಟ್ ಆ್ಯಂಡ್ ರನ್ ಕೇಸು. ಗಾಡಿ ಆಕ್ಸಿಡೆಂಟ್ ಆದ ಜಾಗದಿಂದ ಡ್ರೈವರ್ ಓಡಿ ಹೋದರೆ ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ರೂಪಾಯಿ ದಂಡ ವಿಧಿಸಬೇಕು ಅಂತೇಳಿ ಕಾಯ್ದೆ ತಂದಿದ್ದರು. ಅದನ್ನು ಷಣ್ಮುಗಪ್ಪ ಅವ್ರು ಏನೋ ಇದು ಮಾಡಿ ರಿಟರ್ನ್ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅದರದ್ದು ಯಾವುದೇ ಥರದ ಸಾಕ್ಷಿ ಪುರಾವೆಗಳು ಏನಂದರೆ ಏನೂ ಇಲ್ಲ, ಬರೇ ಮಾತಿಗಷ್ಟೇ ಹೇಳ್ತಾ ಇರಂಗೈತೆ ಅದು ಎಲ್ಲ ಸುಳ್ಳು ಸುದ್ದಿ ಇದು ಮಾಡಿದ್ದಾರೆ ಷಣ್ಮುಗಪ್ಪ ಅವರು. ಬನ್ನಿ, ಇದರ ವಿಷಯವಾಗಿ ನಾಳೆ ಹದಿನೇಳನೇ ತಾರೀಕು ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ಚಾಲಕ ಓನರ್ಗಳ ಸಂಘದ ಕಡೆಯಿಂದ ಸ್ಟ್ರೈಕನ್ನು ಅನೌನ್ಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಡ್ರೈವರ್ಗಳು ಈ ಸ್ಟ್ರೈಕಿಗೆ, ಈ ಮುಷ್ಕರಕ್ಕೆ ಸಾಥ್ ಕೊಡಲೇಬೇಕು. ಯಾರೂ ಆಗಲಿ, ಯಾವುದೇ ಒಬ್ಬ ಡ್ರೈವರ್, ಯಾರು ಎಲ್ಲ ಗಾಡಿ ಡ್ರೈವರ್ಗಳು, ಯಾವ ಡ್ರೈವರ್ ಆದ್ರೇ ಆಗಲಿ, ನಾಳೆಯಿಂದ ನಾವು ಯಾವುದೇ ಕಾರಣಕ್ಕೆ ಗಾಡಿಯನ್ನು ತೆಗಿಬಾರ್ದು, ತೆಗಿಯೋಕ್ಕೆ ಹೋಗಬಾರ್ದು. ನಮ್ಮ ಇದು ನಮ್ಮ ಹಕ್ಕು ಇದಾಗೋವರೆಗೂ, ಅದು ಕ್ಯಾನ್ಸಲ್ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಗಾಡಿಗಳನ್ನು ತೆಗಿಬಾರ್ದು. ಆದಷ್ಟು ಗಾಡಿಯನ್ನು ನಿಲ್ಲಿಸಿ ನಿಲ್ಲಿಸ್ಬಿಟ್ಟು ನಮ್ಮ ಮುಷ್ಕರವನ್ನು ನಾವು ಹಿಂಗೆ ಹೋರಾಟ ಮಾಡೋಣ. ಅದು ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಮ ಬೇಡಿಕೆ ಈಡೇರೋವರೆಗೂ ಯಾವುದೇ ಕಾರಣಕ್ಕೂ ನಾವು ಮುಷ್ಕರದಿಂದ ಹಿಂಜರಿಯೋದು ಬೇಡ. ಆಮೇಲೆ ಇನ್ನೊಂದು ಏನಪ್ಪ ಹೇಳ್ತಾರೆ ಅಂದರೆ, ಹಳ್ಳಿಗಳ ಕಡೆ ಎಲ್ಲ ಬಂದ್ಬಿಟ್ಟು ಏನು ಮಾಡ್ತಾರೆ, ಓನರ್ಗಳು ಹೇಳ್ತಾರೆ, ಏ ಸಿಟಿಗಳ ಕಡೆ ಸ್ಟ್ರೈಕ್ ಮಾಡ್ಕೊತಾರಪ್ಪ, ನಾವು ಬಾ ನಮ್ಮ ಗಾಡಿ ನಾವು ಓಡಿಸೋಣ, ಇಲ್ಲಿ ನಾವು ಲೋಕಲ್ ಓಡಿಸೋದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಗಾಡಿಗಳನ್ನು ತೆಗಿಯೋಕೆ ಹೋಗ್ಬೇಡ್ರಿ. ಹಳ್ ಹಳ್ಳಿ ಆಗಲಿ ಸಿಟಿ ಆಗಲಿ ಎಲ್ಲ ಒಂದೇ. ಓನರ್ಗಳು ಹೇಳಿದ್ರಂತ ಗಾಡಿ ತೆಗಿಯೋಕ್ಕೆ ಹೋಗ್ಬೇಡಿ. ಡ್ರೈವರ್ಗಳು ಹೇಳ್ತಾ ಇರೋದು, ಎಸ್ಪೆಷಲಿ ಡ್ರೈವರ್ಗಳು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಗಾಡಿ ತೆಗಿಯೋಕೆ ಹೋಗ್ಬೇಡ್ರಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ನಾಳೆ ಈ ಕಾಯ್ದೆ ಏನಾದ್ರು ಬಂದರೆ ಬಂದರೆ ಈಗ ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ದಂಡಕ್ಕೆ ಯಾವ ಓನರ್ಗಳು ಬರಲ್ಲ, ಯಾವ ಓನರ್ಗಳು ಬರಲ್ಲ. ಅಪ್ಪಿ ತಪ್ಪಿ ಬಂದು ದ ಬಂದ್ರೂ ದಂಡ ಕಟ್ಟಕ್ಕೆ ಬರ್ಬೋದು ಅಷ್ಟೇ ಓನರ್ಗಳು. ಹತ್ತು ವರ್ಷ ಜೈಲು ಶಿಕ್ಷೆ ನಾವೇ ಅನುಭವಿಸ್ಬೇಕು. ಹಾಗಾಗಿ ನಮ್ಮ ಬೇಡಿಕೆ ಈಡೇರೋವರೆಗೂ ಯಾವುದೇ ಕಾರಣಕ್ಕೂ ಗಾಡಿಯನ್ನು ತೆಗೆಯೋದೇ ಬೇಡ. ನಮ್ಮ ಸ್ಟ್ರೈಕ್ ಮುಂದುವರ್ಸೋಣ. ಅವರು ಅಮಿತ್ ಶಾ ಅವರೇ ಬಂದು ನಮ್ಮ ಮುಂದೆ ಹೇಳಲಿ, ನಾವು ಸ್ಟ್ರೈಕ್ ರಿಟರ್ನ್ ತಗೊಂಡಿದ್ದೀವಿ, ನೀವು ಇದು ಮಾಡ್ರಪ್ಪ ಅಂತ. ಅಲ್ಲಿವರೆಗೂ ನಾವು ಗಾಡಿಯನ್ನು ನಾಳೆಯಿಂದ ಹದಿನೇಳನೇ ತಾರೀಕು, ಜನವರಿ ಹದಿನೇಳನೇ ತಾರೀಕು ನಾಳೆಯಿಂದ ಆಲ್ ಓವರ್ ಕರ್ನಾಟಕ ಎಲ್ಲರೂ ಮುಷ್ಕರಕ್ಕೆ ರೆಡಿಯಾಗಿದ್ದಾರೆ. ನಾವು ಡ್ರೈವರ್ಗಳು ಎಲ್ಲರೂ ಗಾಡಿ ನಿಲ್ಲಿಸಿ ಆದಷ್ಟು ನಮ್ಮ ಬೇಡಿಕೆ ಈಡೇರೋವರೆಗೂ ಸ್ಟ್ರೈಕ್ ಮಾಡೋಣ. ಎಲ್ಲರಿಗೂ, ಎಲ್ಲ ಡ್ರೈವರ್ಗೂ ಒಳ್ಳೇದಾಗಬೇಕಷ್ಟೇ. ಇದ್ರ ಇದರ ಉದ್ದೇಶ ಎಲ್ಲ ಡ್ರೈವರ್ಗೂ ಎಲ್ಲರಿಗೂ ಒಳ್ಳೇದಾಗಬೇಕು. ಯಾವುದೇ ಡ್ರೈವರ್ಗಳು ನಾಳೆಯಿಂದ ಗಾಡಿಯನ್ನು ತೆಗಿಬೇಡ್ರಿ, ಇಷ್ಟೇ ಹೇಳೋದು. ಯಾವುದೇ ಡ್ರೈವರ್ಗಳು ನಾಳೆಯಿಂದ ನಮ್ಮ ಬೇಡಿಕೆ ಈಡೇರೋವರೆಗೂ ಗಾಡಿ ತೆಗಿಬಾರ್ದು. ನಮ್ಮ ಡ್ರೈವರ್ಸ್ ಪವರ್ ಏನಂತ ಅಮಿತ್ ಶಾ ಅವ್ರಿಗೆ ತೋರಿಸೋಣ. ಪ್ರತಿಯೊಬ್ಬರು ಸ್ಟ್ರೈಕ್ ಮಾಡಿ. ಓಕೆ, ಜೈ ಕನ್ನಡಾಂಬೆ, ಜೈ ಹಿಂದ್.